ಡಿ ಪಿ ಆರ್ ಮಾಡಿ ಒಂದ್ ದೊಡ್ಡದಾಗಿ ಸರ್ಕಲ್ ಮಾಡಬೇಕು. ಎಲ್ಲ ರೋಡ್ ಆ ಕಡೆ ತ್ರೀ ವೇಸ್, ಈ ಕಡೆ ತ್ರೀ ವೇಸ್ ಮಾಡಬೇಕು, ರೋಡ್ ಎಲ್ಲ ಅಗಲ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಪ್ಲಾನ್ ಮಾಡಿದೀವಿ. ಇವತ್ತು final estimate D P R ಅವ್ರು ನೋಡಕ್ ಬಂದಿದ್ದಾರೆ. ಇದು ವಿತ್ ಇನ್ ವೀಕ್ ನಲ್ಲಿ ನಾವು ಮುಗಿಸಿ ಡಿ ಪಿ ಆರ್ ರೆಡಿ ಮಾಡಿ, ಫೈನಲ್ ಡಿ ಪಿ ಆರ್ ready ಮಾಡ್ತೀವಿ. ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಈ ಸರ್ಕಲ್ ಅನ್ನು ದೊಡ್ಡದಾಗಿ ಒಂದು ಬ್ಯೂಟಿಫುಲ್ ಆಗಿ, ಬೆಂಗಳೂರಿನಲ್ಲಿ ಕಾರ್ಪೊರೇಷನ್ ಇದೆ ಅಲ್ವಾ, ಸರ್ಕಲ್ ನೋಡಿದಿರಲ್ವಾ, ಆ ತರ ಮಾಡ್ಬೇಕು ಅಂತ ನಾವೆಲ್ಲ ಯೋಚನೆ ಮಾಡಿದೀವಿ. ಇದರ ಹಿಂದೆ ನಮ್ಮ ಲೀಡರ್ಸ್ ನಸೀರ್ ಅಹಮದ್ ಸಾಹೇಬ್ರು, ರಾಷ್ಟ್ರೀಯ ಕಾರ್ಯದರ್ಶಿ, ಮತ್ತು ನಮ್ಮ ಎಂ ಎಲ್ ಎ ಅವರು ಆ, ಕೊತ್ತೂರು ಮಂಜುನಾಥ್ ಅವರು, ನಮ್ಮ ಎಂ ಎಲ್ ಸಿ ಅವರು, ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವರೆಲ್ಲ ನಮ್ಗೆ ಇದರ ಹಿಂದೆ ಏನ್ ಬೇಕು ಮಾಡಿ ಅಂತ ಹೇಳಿದ್ದಾರೆ. ಸಪೋರ್ಟ್ ಮಾಡ್ತೀವಿ ಅಂತ, ಫಂಡ್ ಕೂಡ ಸಿ ಎಂ ನಿಂದ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಅದು ಕೂಡ ನಾವು ಅಲ್ಲಿ ಕೂಡ ಫಂಡ್ ತಗೊಂಡ್ಬೇಕು ಅಂತ ಯೋಚನೆ ಮಾಡಿದ್ವಿ. ಮತ್ತೆ ಕೂಡ ಎಷ್ಟಾಗ್ತದೆ, ಸಾಧ್ಯ ಆಗ್ತದೆ, ಅಷ್ಟು ಅಮೌಂಟ್ ಕೂಡ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟಿದ್ವಿ. ಮೊನ್ನೆ ಮೇ- ಕೂಡ ಮೀಟಿಂಗ್ ನಲ್ಲಿ ಇದೆಲ್ಲ ಡಿಸ್ಕಸ್ ಆಗಿದೆ, ರೆಸೊಲ್ಯೂಷನ್ ಕೂಡ ಆಗಿದೆ. ಇದ್ರ ಮುಂದೆ ನಾವೆಲ್ಲ ಲೀಡರ್ಸ್ ಹೋಗಿ, ನಮ್ಮ ದೊಡ್ಡ ಲೀಡರ್ಸ್ ಹತ್ರ ಹೋಗಿ, ಇದು ಏನಿದೆ ನಾಲ್ಕೈದು ಸರ್ಕಲ್ ಕೋಲಾರದಲ್ಲಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದೀವಿ. ಇದಕ್ಕೆ ಒಳ್ಳೆ ಬ್ಯೂಟಿಫಿಕೇಶನ್ ಮಾಡ್ಬೇಕು. ಕೋಲಾರ್ಗೆ ಒಂದು ಕೋಲಾರ ಇದು ಒಂದು ಹಳ್ಳಿ ಟೈಪ್ ಆಗ್ಬಿಟ್ಟಿದೆ. ಹಳ್ಳಿನೂ ಇಲ್ಲ, ಟೌನ್ ಇಲ್ಲ, ಆ ತರ ಆಗ್ಬಿಟ್ಟಿದೆ. ಅದಕ್ಕೋಸ್ಕರಾಗಿ ನಮ್ಮ ನಸೀರ್ ಅಹಮದ್ ಸಾಹೇಬ್ರು, ಎಂ ಎಲ್ ಎ ಅವರು, ಆ ಅನಿಲ್ ಸಾಹೇಬ್ರು, ಇವರೆಲ್ಲ ನಮ್ಗೆ ನೀವು ಏನ್ ಬೇಕು ಟೌನ್ ಮಾಡ್ಬೇಕು, ಡೆವಲಪ್ ಮಾಡಿ ಅಂತ ನಮ್ಗೆ ಹೇಳಿದಾರೆ. ನಾವು ಇದರ ಹಿಂದೆ ನಾವೆಲ್ಲ ಲೋಕಲ್ ಲೀಡರ್ಸ್ ಎಲ್ಲ ಆ ಕೆಲಸ ಮಾಡೋಣ ಅಂತ ಯೋಚನೆ ಮಾಡಿದ್ವಿ. ಮಾಡಿ ಎಲ್ಲ ಕೋಲಾರ್ಗೆ ಒಂದು ಒಳ್ಳೆ ಬ್ಯೂಟಿಫಿಕೇಶನ್ ಅಂತ ತರ್ಬೇಕಂತ ಯೋಚನೆ ಮಾಡಿದೀವಿ. ನಾವು ಕೂಡನಿಂದ ಏನ್ ಶ್ರೀನಿವಾಸಪುರ ಸರ್ಕಲ್ ಮತ್ತು ಬೈಪಾಸ್ ಸರ್ಕಲ್ ಮಾಡ್ಬೇಕು ಅಂತ ಮುಂದೆ ಡಿ ಪಿ ಆರ್ ಮಾಡ್ಬೇಕಂತ ಯೋಚನೆ ಮಾಡಿದ್ವಿ. ಇವಾಗ ಅವ್ರ ಇಂಜಿನಿಯರ್ಸ್ ಬಂದಿದ್ದಾರೆ. ಫೈನಲ್ ಡಿ ಪಿ ಆರ್ ಮಾಡೋದಕ್ಕೆ ಒಂದು ಸ್ಟ್ರಕ್ಚರ್ ತಗೊಂತಾ ಇದ್ದಾರೆ. ಅದಕ್ಕೋಸ್ಕರಾಗಿ ನಾವು ಈ ಬಗ್ಗೆ ಟವರ್ ನಲ್ಲಿ ಕೂಡ ಇದು ಒಂದು ಒಳ್ಳೆ ಸರ್ಕಲ್ ಮಾಡ್ಬೇಕು. ಯಾಕಂದ್ರೆ ಈ ನಾಲ್ಕ್ ಕಡೆನೂ ಚಿಕ್ಕ ಚಿಕ್ಕದಾಗಿ ಸರ್ಕಲ್ ಇದೆ. ಇದಕ್ಕೆ ಇದಕ್ಕೆ ಒಂದು ದೊಡ್ಡ ಸರ್ಕಲ್ ಮಾಡಿ ಒಂದು ಒಳ್ಳೆ ಲುಕ್ ಆಗ್ಬೇಕು. ಈ ಟ್ರಾಫಿಕ್ ಗೆ ಏನ್ ತೊಂದರೆ ಆಗ್ತಾ ಇದೆ, ಆ ತೊಂದರೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ಸರ್ಕಲ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಒಂದು ಡಿಸಿಷನ್ ತಗೊಂಡು, ನಮ್ಮ ನಸೀರ್ ಸಾಹೇಬ್ರು, ಆ ಕಾರ್ಯದ ಕಾರ್ಯದರ್ಶಿ ಅವರು ಮತ್ತು ನಮ್ಮ ಎಂ ಎಲ್ ಎ ಅವರು ಅನಿಲ್ ಸಾಹೇಬ್ರು ಅವ್ರಿಗೆ ಹೇಳಿ ಒಂದು ಒ- ಒಳ್ಳೆ ಸ್ಟ್ರಕ್ಚರ್ ಮಾಡ್ಬೇಕು ಅಂತ ಒಂದು ಇಲ್ಲಿ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ. ಅದಕ್ಕೆ.